ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇದೇನು ದೊಡ್ಡ ವ್ಲಾಗ್ ಅಲ್ಲ ಆಯಿತಾ, ಜಸ್ಟ್ ಒಂದು ವಿಷಯ ಹೇಳುವ ಅಂತ ಬಂದ ವ್ಲಾಗ್. ಆಮೇಲೆ ನಿಮ್ಮಿಂದಲೇ ನಾನೇನೋ ಎಕ್ಸ್ಪೆಕ್ಟ್ ಮಾಡೋ ವ್ಲಾಗ್ ಆಗಿರ್ತದೆ.
ಅಲ್ಲಿ ನೋಡು.
ಏನಪ್ಪ ಅಂತ ಹೇಳಿದರೆ, ಈಗ ನಾನು ಸುಮಾರು ಫಂಕ್ಷನಿಗೆ ಹೋಗುವಾಗ ಎಲ್ಲ ನಿಲ್ಲಿ, ನೀವು ಪುಟ್ಟಕ್ಕೆ ನಾನು ತೋರಿಸಿ ತೋರಿಸಿ ಅಂತ ಕೇಳ್ತಿರ್ತೀರಲ್ಲ ಹೆಚ್ಚಾಗಿ, ಇಲ್ಲೇ ಇದ್ದಾಳೆ ನೋಡಿ.
ನೋಡಿ ಪುಟ್ಟ ಕಾಳು.
ಯಾಕೆ ಅವಳನ್ನ ಹೆಚ್ಚು ತೋರಿಸ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ, ನಾನೇನೋ ಪ್ಲಾನ್ ಮಾಡಿ ವ್ಲಾಗ್ ಮಾಡೋ ಹೊತ್ತಿಗೆ ಅವಳು ನಿದ್ದೆ ಮಾಡಿರ್ತಾಳೆ.
ನೋಡಿ,
ಸೊ ನನಗೆ ತೋರಿಸ್ಲಿಕ್ಕೆ ಆಗುದಿಲ್ಲ.
ಈಗ ಈಗ ಸಹ ನಿದ್ದೆ ಬರ್ಲಿಕ್ಕೆ ಆಗುದು.
ಈಗ ಕೂಡ ಅವಳಿಗೆ ನಿದ್ದೆ ಬರ್ತಾ ಉಂಟು. ಸೊ ನಿದ್ದೆಗೆ ಹೊರಡುವ ಸಮಯ ಆಗಿದೆ. ಸೊ ಈಗ ಸರ್ಕಸ್ ಆಗ್ತಾ ಉಂಟು ಇಲ್ಲಿ.
ಹಾ, ಇಡೆ.
ಟೈಮ್ ಟೈಮ್ ನಾ ಹಾಯ್.
ಹಾಯ್ ಮಾಡು. ಹಾಯ್.
ಇದು ಏನು ಅವಳ ಬಟ್ಟೆ ಸ್ಪೆಷಲ್ ಅಂತ ಕೇಳಿದ್ರೆ, ಒಮ್ಮೆ ನಿಲ್ಲಿಸು ಮಾವ. ಅವಳಿಗೆ ಮನಸ್ಸಿಲ್ಲ ಮಾತ್ರ ಪೂರ್ತಿಯಾಗಿ. ಈ ಇದುಂಟಲ್ಲ ಬಟ್ ಅಂಗಿ ಅವಳಿಗೆ ಅವಳ ಅಮ್ಮ ಹೊಲ್ದದ್ದು, ಅಂದ್ರೆ ನಾನು ಹೊಲ್ದದ್ದು ಆಯ್ತಾ, ಅದೇ ಸ್ಪೆಷಲ್. ಅವಳಿಗೆ ಈಗ ನಿದ್ದೆ ಬರ್ತಾ ಉಂಟು ನೋಡಿ. ಯಾರಾದ್ರೂ ಅನ್ಕೊಳ್ಬೋದು, ಮಗಳನ್ನು ನಿದ್ದೆ ಮಾಡಿಸಿಬಿಟ್ಟು ವ್ಲಾಗ್ ಮಾಡಿಕೊಂಡು ಕೂತಿದ್ದಾಳೆ ಅಮ್ಮ, ಅಹಂಕಾರ ಅಂತ. ಎಂತ ಬರ್ಬೋದು ಮಾರಾಯ.
ಬರ್ಬೋದು ಈಗ ಹಾಗೆ ಕಮೆಂಟ್.
ಇಲ್ಲ ಆಯ್ತಾ, ನಾನು ಅಂತ ಅಮ್ಮಲ್ಲ ಮಕ್ಕಳನ್ನೆಲ್ಲ ನಿದ್ದೆ ಮಾಡಿಸಿ ಮಾಡುದು. ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಅವಳಿಗೆ ನಿದ್ದೆ ಬರ್ಲಿಕ್ಕೆ ಶುರುವಾಯ್ತು, ಏನು ಮಾಡುವ ಹಾಗಿಲ್ಲ. ಏನು ಅಂತ ಹೇಳಿದರೆ, ಈಗ ನಾನು ಸುಮಾರು ಫಂಕ್ಷನಿಗೆಲ್ಲ ಹೋಗ್ತೇನೆ, ಆಮೇಲೆ ಪೇಟೆಗೆಲ್ಲ ಹೋದಾಗ ಸುಮಾರು ಜನ ನೀವು ಸಬ್ಸ್ಕ್ರೈಬರ್ಸ್ ಸಿಕ್ಕಿ ಚಂದ ಮಾಡಿ ಮಾತಾಡಿಸ್ತೀರ ಆಯ್ತಾ. ನನಗದು ತುಂಬ ಖುಷಿ ಆಗ್ತದೆ. ನನಗೆ ಸಡನ್ನಾಗಿ ನಿಮ್ಮ ಜೊತೆ ಯಾವ ಥರ ರೆಸ್ಪಾನ್ಸ್ ಮಾಡಬೇಕು, ಯಾವ ಥರ ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆದರೆ ನಾನು ಮನಸ್ಸೊಳಗೆ ತುಂಬ ಖುಷಿ ಪಡ್ತೇನೆ ಆಯಿತಾ. ಇನ್ನೊಂದು ಏನಂತ ಹೇಳಿದರೆ, ಒಂದರಿ ಹಿಡ್ಕೊ,
ಮನಸ್ಸೊಳಗೆ.
ಮನಸ್ಸೊಳಗೆ ಕೊಂಬು ಬರ್ತದೆ ಆಯ್ತಾ, ಅಹಂಕಾರದ ಕೊಂಬಲ್ಲ ಅದು, ಖುಷಿಯ ಕೊಂಬು ಬರುದು.
ಎಂತ
ಮಾವ ನೀನು ಹಿಡ್ಕೊ, ನಾನು ಅವಳನ್ನು ಮಲಗಿಸ್ತೇನೆ. ಅದೇ ಖುಷಿಯ ಕೊಂಬು ಬರುದಾಯ್ತಾ, ಅಲ್ಲಿ ಏನಿರ್ತಿತ್ತಲ್ಲ, ಈಗ ಶಿಫ್ಟ್ ಆಯಿತು ಕ್ಯಾಮರಾ ಆ್ಯಂಗಲ್, ಪುಟ್ಟಕ್ಕನನ್ನ ಮಲಗಿಸ್ತಾ ಇದ್ದೇನೆ. ಹಾಗೆ ಖುಷಿ ಆಗ್ತದೆ ಆಯ್ತಾ. ಆಮೇಲೆ ಏನು ಅಂತ ಹೇಳಿದ್ರೆ, ಒಂದಷ್ಟು ಜನ ಬ್ರೀಫ್ ಆಗಿ ಕೂಡ ಎಕ್ಸ್ಪ್ಲೈನ್ ಮಾಡಿದ್ರೆ ಏನು ಅಂತ ಹೇಳಿದ್ರೆ, ನಾನು ಹೇಳುವ ವಿಷಯದಲ್ಲಿ ಸ್ಪಷ್ಟತೆ ಇರ್ತದೆ, ನಿಮಗೆ ಅರ್ಥ ಆಗ್ತದೆ ಅಂತ ಹೇಳಿ ಅದನ್ನು ಕೇಳಿ ನನಗೆ ತುಂಬ ಖುಷಿ ಆಗ್ತದೆ ಆಯ್ತಾ. ನಾವು ಯಾವುದೇ ವಿಷಯ ಮಾತಾಡಿದ್ರು ಒಬ್ಬನ ಮನಸ್ಸಿಗೆ ಮುಟ್ಟುವ ಹಾಗೆ ಇರಬೇಕು. ಇವನಿಗೆ ಆಗ್ತಾ ಉಂಟು, ಲೆಕ್ಚರ್ ಕೊಡ್ತಿದ್ದಾಳೆ ಅಕ್ಕ ಅಂತ.
ಹಾರ್ಟ್ ಟಚ್, ಹಾರ್ಟ್ ಟಚ್
ಎಂತ ಮಾಡುದು, ಸ್ವಲ್ಪ ವಕೀಲರ ಬುದ್ಧಿ ಇರಲಿ. ಹಾಗೆ ನನಗೆ ತುಂಬ ತುಂಬ ಖುಷಿ ಆಗ್ತದೆ. ಏನಪ್ಪ ಅಂತ ಹೇಳಿದ್ರೆ, ಅದೇ ನೀವು ಮಾತಾಡಿಸ್ತೀರಿ, ನನಗೆ ನೀವು ಯಾರು ಅಂತ ಗೊತ್ತಿರೋದಿಲ್ಲ, ನಿಮಗೆಲ್ಲ ನಾನು ಪರಿಚಿತಳಾಗಿರ್ತೇನೆ. ಒಮ್ಮೊಮ್ಮೆ ಅನಿಸೋದು ಕಮೆಂಟ್ ಮಾಡುವಾಗ ನಿಮ್ಮ ಫೋಟೋಗಳು ಎಲ್ಲ ಇದ್ರೆ ಒಳ್ಳೇದು, ಯಾರು ಅಂತ ಒಂದು ಮುಖ ಗೊತ್ತಾಗ್ತದೆ ಅಂತ ಹೇಳಿ. ಇಲ್ಲದ್ರೆ ಮನದಲ್ಲೇ ಒಬ್ರು ಕಲ್ಪನೆ ಎಲ್ಲ ಹೆಸರಿನವರು.
ಮಾಡಿಸುವ ಅಂತ ಅಪ್ಡೇಟ್ ಅಲ್ಲಿ ಯೂಟ್ಯೂಬಲ್ಲಿ ಮಾಡಿಸುವ.
ಜುಕ್ ಎಂತ ಜುಕ್ಬರ್ಗ್ ಎಂತ ಅವರು
ಮಾರ್ಕ್ ಜುಕರ್ಬರ್ಗ್ ಅಲ್ಲ, ಅವ ಫೇಸ್ಬುಕ್.
ಫೇಸ್ಬುಕ್ ಇನ್ಸ್ಟಾಗ್ರಾಮಿಗೆಲ್ಲ ಈಗ ಅವರೆಲ್ಲ ಓನರ್, ವಾಟ್ಸಪ್ಪಿಗೆಲ್ಲ, ಯೂಟ್ಯೂಬ್ ಯೂಟ್ಯೂಬ್ನ ಓನರ್ ಯಾರು ಮಾರಾಯ?
ಮೆಟಾ.
ಯೂಟ್ಯೂಬ್ ಮಾಡೋ
ನೋಡಿ, ಯೂಟ್ಯೂಬ್ ಚಾನೆಲ್ ಮಾಡಿ ಓನರ್ ಗೊತ್ತಿಲ್ಲ ಅವರದ್ದು.
ತಿಳಿದುಕೊಂಡು ನೆಕ್ಸ್ಟ್ ವ್ಲಾಗಲ್ಲೇ ಹೇಳ್ತೇನೆ. ಸತ್ಯ, ನನಗೆ ಈಗ ಮರ್ಯಾದೆ ಹೋಗುವಾಗ ಆಯಿತು. ಶೇ, ನನಗೆ ಗೊತ್ತಿಲ್ಲಲ್ಲ ಯೂಟ್ಯೂಬ್ ಚಾನೆಲ್ ಒಂದು ಸ್ಟಾರ್ಟ್ ಮಾಡಿ ಇಷ್ಟು ಮುಂದುವರಿಸಿಕೊಂಡು ಬಂದಂತ.
ಯೂಟ್ಯೂಬ್ ಓನರ್ ಯಾರು ಗೊತ್ತಿಲ್ಲ.
ತಿಳಿದುಕೊಳ್ಳುವಂತಹ ವಿಷಯ ತಿಳಿದುಕೊಳ್ತೇನೆ.
ತಿಳಿದುಕೊ, ನಾನು ಹೇಳುದಿಲ್ಲ, ನೀನೇ ತಿಳ್ಕೊ. ನಂಗೆಲ್ಲ ಗೊತ್ತಿಲ್ಲ.
ಛೀ, ಕಳ್ಳ.
ಅವರ ಹೆಸರೆಲ್ಲ ಬಾಯಿಗೆಲ್ಲಿ ಬರ್ತದೆ, ನೆನಪು ಸಹ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ.
ಹೌದು, ಅವರದ್ದೆಲ್ಲ ಪ್ರೊನೌನ್ಸಿಯೇಷನ್ಸ್ ಕೂಡ ಕಷ್ಟ.
ನಮಗೆ ರಾಮ ಭೀಮ ಸೋಮ ಅಂತ ಹೇಳಿದ್ರೆ ಹೇಳ್ಬೋದು.
ಮತ್ತೆ ನಾನು ಹೇಳಿದಾಗ ಹರ್ಬ್ಸ್ ಅಂತ ಹೋಗ್ತದೆ.
ಹೌದಾ, ಹೊರಪು ಅಂತ ಹೆಸರಿಟ್ಟರೆ ಮತ್ತೆ ಕಷ್ಟ ಅದೆಲ್ಲ.
ಹಾಗೆಲ್ಲ ಕತೆ. ಸೊ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ನನ್ನನ್ನು ಪ್ರೀತಿಯಿಂದ ಮಾತಾಡಿಸ್ತಿರೋದಕ್ಕೆ. ಆಮೇಲೆ ಇನ್ನೊಂದು ಏನಪ್ಪ ವಿಷಯ ಅಂತ ಹೇಳಿದ್ರೆ, ಕ್ವಶನ್ ಆನ್ಸರ್ ವ್ಲಾಗ್ ಪಾರ್ಟ್ 2 ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನಾನು ಏನಪ್ಪ ಅಂತ ಹೇಳಿದ್ರೆ, ನೀವು ಈ ವ್ಲಾಗಲ್ಲಿ ನಿಮಗೆ ನನ್ನ ಹತ್ರ ಏನಾದರೂ ಕ್ವಶನ್ಸ್ ಕೇಳಬೇಕು ಅಂತ ಇದ್ದರೆ ನೀವು ಈ ವ್ಲಾಗಲ್ಲಿ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಹಾಕಿ ಆಯಿತಾ. ಈಗ ನೀವು ಈ ವ್ಲಾಗನ್ನು ನೋಡ್ತಿರುವ ದಿವಸದಿಂದ 2 ದಿವಸ ನಾನು ಟೈಮ್ ಇಟ್ಟಿರ್ತೇನೆ, ಅಂದರೆ ಇವತ್ತು ಮತ್ತು ನಾಳೆ ಟೈಮ್ ಇಟ್ಟಿರ್ತೇನೆ. 6 ಮತ್ತು 7ನೇ ತಾರೀಕು. 7ನೇ ತಾರೀಕು ಸಂಜೆವರೆಗೂ ಅವಕಾಶ ಉಂಟು. ನೀವು ಕಮೆಂಟಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಹಾಕಿ. ದಯವಿಟ್ಟು ಹೋಮ್ ಟೂರ್ ಮಾಡಿ, ನಿಮ್ಮದು ಲವ್ ಮ್ಯಾರೇಜ್ ಅಲ್ವಾ, ನಿಮ್ಮ ಲವ್ ಸ್ಟೋರಿಯನ್ನು ಹೇಳಿ ಅಂತ ಹೇಳುವ 2 ಕ್ವಶನನ್ನು ಬಿಡಿ ಆಯಿತಾ. ಯಾಕಂತ ಹೇಳಿದ್ರೆ ಆ ವ್ಲಾಗ್ ಮಾಡಬೇಕು ಅಂತ ಬಹಳ ಆಸೆ ನನಗೂ ಉಂಟಾದರೆ ಸಮಯ ಸಿಗ್ತಾ ಇಲ್ಲ, ನನ್ನ ಗಂಡ ಕೈಗೆ ಸಿಗ್ತಾ ಇಲ್ಲ, ಅಷ್ಟೇ ವಿಷಯ. ಇಲ್ಲದಿದ್ರೆ ನಾನು ಒಬ್ಬಳೇ ಸ್ಟೋರಿ ಟೆಲ್ಲಿಂಗ್ ಅಂತ ಮಾಡಬೇಕಷ್ಟೇ. ಐಡಿಯಾಗಳು ಸುಮಾರು ಉಂಟು, ಸಮಯ ಸಿಗ್ತಾ ಇಲ್ಲ ಅಂತ ಆಗಿದೆ. ಹಾಗಾಗಿ ದಯವಿಟ್ಟು ಆ 2 ಪ್ರಶ್ನೆ ಬಿಟ್ಟು ಬೇರೆ ಏನು ನಿಮಗೆ ಕೌತುಕಗಳುಂಟು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ಖಂಡಿತ ಆನ್ಸರ್ ಮಾಡ್ತೇನೆ, ಮಾಡುವ ಪ್ರಯತ್ನ ಕೂಡ ಮಾಡ್ತೇನೆ. ನಿನ್ ಸಭ ಆಯ್ತಾ
ಬರುವ ಬರುವ, ನನಗೆ ಪ್ರಶ್ನೆ ಕೇಳು, ನನಗೆ ಸಹ ಪ್ರಶ್ನೆ ಕೇಳು.
ಆಹ್ವಾನ? ಇವರಿಗೆ ಸಹ ಪ್ರಶ್ನೆ ಬರ್ತದೆ, ಕೊಡಿ ಕೇಳಿ. ಆಮೇಲೆ ಅದೇ ಜಾಬ್ ಇದೇನಾದರೂ ಕೇಳ್ತಾರೆ ಅಂತ ಹೇಳಿ ಆದರೆ ಇಂಟರ್ನ್ಶಿಪ್ ಮಾಡ್ತಾ ಇದ್ದಾರೆ, ಅದಾದ ನಂತರ ಜಾಬ್ ಆಫರ್ ಬಗ್ಗೆ ಎಲ್ಲ ಹೇಳಿದ್ದಾರೆ, ಗೊತ್ತಿಲ್ಲ. ಹಾಗಾಗಿ ಇಂಟರ್ನ್ಶಿಪ್ ಆಗ್ತಾ ಉಂಟು ಅಷ್ಟೇ ಅಷ್ಟೇ ಆಯಿತಾ.
ಅಷ್ಟೇ.
ಸೊ ಇದೆಲ್ಲ ವಿಷಯಗಳು. ಹಾಗೆ ಪುಟ್ಟಕ್ಕನನ್ನು ತೋರಿಸಿ ಅಂತ ಕೇಳ್ತಿದ್ರಲ್ಲ, ಸ್ವಲ್ಪ ಮಟ್ಟಿಗೆ ತೋರಿಸಿದ್ದೇವೆ. ಈಗ ದಾದೆ ಮಾಡಿದ್ದಾಳೆ ಪುಟ್ಟಕ್ಕ.
ಅದೆಂತ ನಿನ್ನೆ ಅಮ್ಮನನ್ನು ನೋಡುವಾಗ ಅಂತ ಹೇಳಿದ್ಯಲ್ಲ, ಮಮತೆಯ
ಮಡಿಲು ಅಮ್ಮನ, ಮಮತೆಯ ಒಡಲು ಅಮ್ಮನ ಮಡಿಲು ಅಂತ.
ಮಮತೆಯ ಒಡಲು ಮಡಿಲು.
ಹಾಗೆ
ಹಾಗೆ
ಹೇಗೆ ಅನ್ನಿಸ್ತದೆ ಗೊತ್ತಾ, ನಾನೇ ಅಮ್ಮ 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 ಅಂತ ಎಲ್ಲದಕ್ಕೆ ಕರಿತಿದ್ದೆ.
ಈಗ ಸರ್
ಈಗ ಕೂಡ ಕರಿತೇನೆ, ಇಲ್ಲ ಅಂತಲ್ಲ, ಇಲ್ಲಿಗೆ ಬಂದಾಗ ಕರಿತೇನೆ.
ಇಲ್ಲಿಗೆ ಬಂದಾಗ ನಾ ಹೇಳಿದ್ದಲ್ಲ, ಅವತ್ತೊಮ್ಮೆ ಹೇಳಿದ್ನಂತ, ಪೀಲದಿಂದ ಹೊಟ್ಟೆ ತೆಗೆದಿಟ್ಟು ಬರುದು ಅಂತ.
ಎಂತ
ಹಾಗೆ ಇಲ್ಲಿಗೆ ಬಂದ.
ಎಲ್ಲ ಹೆಣ್ಮಕ್ ಎಲ್ಲ ಹೆಣ್ಮಕ್ಳು ಸಹ ಅಷ್ಟೇ ಆಯ್ತಾ?
ಕಮೆಂಟಲ್ಲಿ ಹೇಳಿ ಎಲ್ಲರೂ ಹಾಗೆ ಅಂತ.
ಸಾಧಾರಣ ಎಲ್ಲರೂ ಹಾಗೆ. ಆಯ್ತಾ? ಸೊ ಅದೇ ಅಮ್ಮ ಅಮ್ಮ ಅಂತ ಹೇಳ್ತಿದ್ದೆ. ಈಗ ನನ್ನ ಮಕ್ಕಳು, ಇವಳಿಗೆ ಅಮ್ಮ ಅಂತ ಹೇಳಲಿಕ್ಕೆ ಈಗ ಆಗುದಿಲ್ಲ, ಬಟ್ ಎಲ್ಲ ವಿಷಯಕ್ಕೆ ನನ್ನನ್ನೇ ಡಿಪೆಂಡ್ ಆಗೋದು. ಮಗ ಅಮ್ಮ ಅಮ್ಮ ಅಂತ ಹೇಳ್ತಿರ್ತಾನೆ. ಕಾಲ ಎಷ್ಟು ಬೇಗ ಬದಲಾಗ್ತದಲ್ಲ, ಅಕ್ಸೆಪ್ಟ್ ಮಾಡಬೇಕು, ಮುಂದೆ ಹೋಗಬೇಕು ಅಷ್ಟೇ. ಸೊ ಏನಾದರೂ ಪ್ರಶ್ನೆಗಳಿದ್ರೆ ಈ ವ್ಲಾಗ್ನಲ್ಲಿ ಕಮೆಂಟ್ ಮೂಲಕ ನಮಗೆ ಕಮೆಂಟ್ ಸೆಕ್ಷನಲ್ಲಿ ನಮ್ಮಲ್ಲಿ ಕೇಳಿ, ನಾವು ಆನ್ಸರ್ ಮಾಡುವ ಪ್ರಯತ್ನವನ್ನು ಮಾಡ್ತೇವೆ. ಅಷ್ಟೇ ಅಲ್ಲ ನಾವು ಹೇಳಬೇಕು ಅಂತ ಅಂದ್ಕೊಂಡದ್ದು?
ಅಷ್ಟೇ.
ಅಷ್ಟೇ ಅಷ್ಟೇ.
ಅಷ್ಟೇ.
ಹಾಗಾಗಿ ಈ ವ್ಲಾಗನ್ನು ಎಂಡ್ ಮಾಡುವನಾ?
ಮಾಡು.
ಸೊ ಪಾಪ ಅವನಿಗೆ ಕೈ ಸಿಳಿತಾ ಇರ್ಬೋದು, ಹಿಡ್ಕೊಳ್ಬೇಕಾ?
ಇನ್ನೆಂತ ಲಾಸ್ಟ್ 10 ಸೆಕೆಂಡಿಗೆ ಹಿಡ್ಕೊಳ್ಬೇಕಂತ.
ಆಯ್ತು, ಸರಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಕ್ವಶನ್ಗಳನ್ನು ಸಹ ಕಮೆಂಟ್ನಲ್ಲೇ ಹಾಕಿ, ಹಾಗೆ ಇನ್ನೊಬ್ಬರಿಗೆ ಈ ವಿಡಿಯೋ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಅವ್ರಿಗೆ ಏನಾದರೂ ಪ್ರಶ್ನೆ ಇದ್ರೆ ಅವ್ರು ಸಹ ಕೇಳಿದಾಗ್ತದಲ್ಲ. ಹಾಗೆ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ. ಪುಟ್ಟಕ್ಕನ ತೋರಿಸು, ಟಾಟಾ.
ಟಾಟಾ ಮಾಡು ಪುಟ್ಟಕ್ಕ.